ನಮಸ್ತೆ ಸ್ನೇಹಿತರೆ, ಯುಗಾದಿ ಹಬ್ಬದ ಶುಭಾಶಯಗಳು. ಬೇವು ಬೆಲ್ಲ ತಿಂದು ಕೆಟ್ಟದ್ದು ಬಯಸೋರಿಗೂ ಒಳ್ಳೆಯದನ್ನೇ ಬಯಸಿ, ನಿಮಗೆ ಒಳ್ಳೇದು ಬಯಸೋರಿಗೂ ಒಳ್ಳೆಯದನ್ನೇ ಬಯಸಿ. ಯಾರ್ಯಾರೆಲ್ಲ ಹೋದ ವರ್ಷ ತುಂಬ ಕಷ್ಟಪಟ್ಟಿದ್ದೀರ, ಈ ವರ್ಷ ಆದರೂ ನೀವು ರಾಯರ ದಯೆಯಿಂದ ಚೆನ್ನಾಗಿರಲಿ ಅಂತಲೇ ನಾನು ರಾಯರ ಹತ್ರ ಕೇಳ್ಕೊತೀನಿ. ಈ ವರ್ಷ ನೀವು ಅಂದ್ಕೊಂಡಿರೋ ಕೆಲಸ ಎಲ್ಲ ಆಗದೆ ಇರೋರಿಗೆಲ್ಲ ಈ ವರ್ಷ ನೀವು ಅಂದ್ಕೊಂಡಿರೋ ಕೆಲಸ ಆಗಲಿ ಅನ್ನೋದೇ ನನ್ನ ಆಸೆ. ಅದರಲ್ಲೂ ಈ ವರ್ಷ ಮಕರ ರಾಶಿ ತುಂಬ ಚೆನ್ನಾಗಿದೆ.
ಅಪರೂಪಕ್ಕೆ ನನಗೇನೋ ಹೆಲ್ಪ್ ಮಾಡಿಕೊಡ್ತಾ ಇದೆಯಲ್ಲ, ಅದಕ್ಕೆ ವಿಡಿಯೋ ಮಾಡ್ಕೋತಾ ಇದ್ದೀನಿ.
ಈ ವರ್ಷ ಅಂತೂ ನಮ್ಮನೆಯಲ್ಲಿ ಯುಗಾದಿ ಹಬ್ಬ ತುಂಬ ಚೆನ್ನಾಗಿ ಮಾಡಿದ್ದೀವಿ. ನನಗೇನು ಬುದ್ಧಿ ಬಂದಾಗಿಂದ ಈ ಥರ ಈ ವರ್ಷ ಮಾಡಿರೋ ಥರ ಹಬ್ಬ ನಾವು ಯಾವ ವರ್ಷವೂ ಮಾಡಿಲ್ಲ. ಬಟ್ ನಮ್ಮಮ್ಮನಿಗೆ ಯಾವಾಗಲೂ ಒಂದು ಆಸೆ ಇತ್ತು, ನಾವೆಲ್ಲರೂ ಒಟ್ಟಿಗೆ ಕೂತ್ಕೊಂಡು ಬಾಳೆ ಎಲೆ ಮೇಲೆ ಊಟ ಮಾಡಬೇಕು ಅನ್ನೋದು ನಮ್ಮಮ್ಮ ಸುಮಾರು ವರ್ಷದ್ದು ಆಸೆ. ಬಟ್ ಮಾಡಿಲ್ಲ ಅಂತಲ್ಲ, ಮಾಡೋಕ್ಕಾಗ್ತಿರ್ಲಿಲ್ಲ ಅಂತಲ್ಲ, ಬಟ್ ನಾವು ಫಸ್ಟ್ ಇದ್ದಿದ್ದ ಮನೆಯಲ್ಲಿ ಸ್ವಲ್ಪ ಹಾಲೆಲ್ಲ ಚಿಕ್ಕದಿದ್ದಿದ್ದರಿಂದ ನಾವೆಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಹಂಗಾಗಿ ಈ ವರ್ಷ ಅಂತೂ ನನಗೆ ಒಂದು ಬೆಸ್ಟ್ ಇಯರ್ ಅಂತಲೇ ಹೇಳ್ಬೋದು. ನಮ್ಮಮ್ಮ ನಮ್ಮ ಮನೆಗೆ ಒಂಥರ ದೇವತೆ ಇರೋ ಥರ. ನಾವು ನಿಜವಾಗ್ಲೂ ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋಗ್ತೀವಿ, ಮನೇಲಿ ಪೂಜೆ ಮಾಡ್ತೀವಿ. ಅದೆಲ್ಲದಕ್ಕಿಂತ ಫಸ್ಟು ನಾವು ನಮ್ಮಮ್ಮನ ಆಶೀರ್ವಾದ ತೊಗೊಂಡ್ರೆ ನಮಗೆ ನೂರು ದೇವರು ಆಶೀರ್ವಾದ ಇರೋ ಥರ. ಯಾಕಂದರೆ ನಮ್ಮಮ್ಮನ ಸಪೋರ್ಟ್ ಇಲ್ಲ ಅಂದರೆ ನಾವೆಲ್ಲ ಇಷ್ಟು ಚೆನ್ನಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಪಾಪ ಅವರು ಹಬ್ಬದಲ್ಲಿ ಪ್ರತಿ ವರ್ಷ ಯುಗಾದಿ ಹಬ್ಬದಲ್ಲಿ ಅವರು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ಅವರು ಬೆಳಗ್ಗೆ ಟಿಫನ್ ಅಷ್ಟರಲ್ಲಿ ನಾವು ಹಬ್ಬದ ಊಟ ಮಾಡಬೇಕು. ನಮ್ಮಮ್ಮ ಫಸ್ಟಿಂದನೂ ಅದು ಅಭ್ಯಾಸ ಮಾಡ್ಕೊಂಬಂದ್ಬಿಟ್ಟಿದ್ದಾರೆ. ನಾವಂತೂ ಏನರಲ್ಲಿ ಪುಣ್ಯ ಮಾಡಿದ್ದೀವೋ ಇಲ್ವೋ ಗೊತ್ತಿಲ್ಲ, ಬಟ್ ನಮ್ಮಮ್ಮನ ವಿಷಯದಲ್ಲಿ ಮಾತ್ರ ನನಗೆ ಒಂದು ಒಳ್ಳೆ ತಾಯಿ, ಅದು ಪ್ರಪಂಚದಲ್ಲಿ ಯಾರಿಗೆ ಈ ಥರ ತಾಯಿ ಇದ್ದಾರೋ ಇಲ್ವೋ ಗೊತ್ತಿಲ್ಲ, ನನಗಂತೂ ಒಳ್ಳೆ ತಾಯಿ ಸಿಕ್ಕಿದ್ದಾರೆ. ನಾನು ಅವ್ರ ಋಣ, ನಾನು ಎಷ್ಟೇ ಜನ್ಮ ಎತ್ತಿದ್ರೂ ನಮ್ಮ ಅಮ್ಮನ ಋಣ ನಾನು ತೀರ್ಸೋಕ್ಕಾಗಲ್ಲ.
ಇದೆಲ್ಲ ನೀನೇನ ಮಾಡಿರೋದು? ಎಷ್ಟೊತ್ತಿಗೆ ಎದ್ದು ಮಾಡಿದೆ ಅಂಕಿತ ಅಡುಗೆ ಎಲ್ಲ?
ಬೆಳಗ್ಗೆ ನಾಲ್ಕು ಗಂಟೆ.
ನಿನ್ನ ಮುಖ ನೋಡು.
ಅದ್ ನೋಡ್ಬೇಡ, ಶ್ಯಾಮಿ ನೋಡ್ಬಾರ್ದು, ಗೊತ್ತಾಗ್ಬೋದು. ಇನ್ನೇನ್ ಹಾಕ್ಲಿ? ಪಲ್ಯ ಹಾಕ್ಬೇಕಾ?
ಬಾಬಾ ಇಲ್ಲಿ ನೋಡು ಬಾಬಾಯ್, ಒಂದ್ ನಿಮಿಷ ಬಾಬಾಯ್ ನೋಡು ಬಾಬಾಯ್.
ಅಡ್ಡ ಬರ್ಬೇಡ್ವಾ?
ಏ ಇರ್ಲಿ ಮೋನ್, ಪರವಾಗಿಲ್ಲ, ಆರಾಮಾಗಿ ಮೋನ್.
ಒಣಕ್ಲಾ?
ಈ ಕಡೆ ಬಾ ಮೋನ್, ಹೋಗ್ಲಿ ನೀನು.
ಇಲ್ಲ.
ಹೆಂಗಾಯ್ತು ಬಾಬಾಯ್ ಊಟ?
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಇನ್ನೇನ್ ಪಲ್ಯ ಮೇಲೆ ಎತ್ತಿಕ್ಕಿಲ್ಲ. ಫೋನ್ ಜೊತೆ ಮಾಡಿ ಒಣಕ್ಲೆ. ಅವ ಎರಡು ಗಾಗಲ್ಸು, ಎರಡು ಜೊತೆ ಚಪ್ಪಲಿ ಯುಗಾದಿ ಹಬ್ಬಕ್ಕೆ ತಗೊಂಬಂದಿರೋದು. ಕೆಲಸ ಐತೆ ಇವತ್ತು? ನಾಳೆನಾ? ನಾಳೆ ರಜಾ ಅಲ್ಲ?
ಮತ್ ನಾಳೆ ತುಪ್ಪ ಬೇಕಾ?
ಕಲ್ಸು. ತುಪ್ಪ, ಆ ತುಪ್ಪ ಕಾಯಿಸ್ತೀನಿ ನಾನು.
ಪಿನ್ನಿ ಫುಲ್ ಸಂಸ್ಕಾರ.
ಯಾವತ್ತೂ ಅಷ್ಟೇ ನಮಗೆ ಕಷ್ಟ ಸುಖ ಅಂತಂದರೆ ನಮ್ಮ ಫ್ಯಾಮಿಲಿನೇ ನಮ್ಮ ಜೊತೇಲಿರೋದು. ಯಾವ ಅಕ್ಕಪಕ್ಕದ ಮನೆಯವರು, ಯಾವ ಫ್ರೆಂಡ್ಸು ಯಾರೂ ಶಾಶ್ವತ ಇರಲ್ಲ. ನಮ್ಮ ಜೊತೇಲಿ ರಕ್ತ ಹಂಚ್ಕೊಂಡು ಹುಟ್ಟಿರೋ ಅಕ್ಕ ತಂಗಿ, ಅಣ್ಣ ತಮ್ಮ, ನಮ್ಮ ಫ್ಯಾಮಿಲಿ ಅಷ್ಟೇ ಆಗೋದು. ಅದೊಂದು ನೀವು ತಿಳ್ಕೊಂಡ್ಬಿಟ್ರೆ ಜೀವನದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು.
ಬಿಸಿ ಬಿಸಿ ವಡೆ ಚೆನ್ನಾಗಿರ್ತದೆ.
ನಾನೇ ಮಾಡಿರೋದು.
ಮೋನ ಬಾಮ.
ಮೋನೀಶ್, ಚೂರ್ ಚೂರಕ್ಕಮ್ಮ, ಜಾಸ್ತಿ ಬೇಡ. ಇಲ್ಲೇ ಕುತ್ಕೋ ಬಾ. ಅಲ್ಲಿ ಕುತ್ಕೋತೀಯಾ?
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ.
ಕೆಲವೊಂದೊಂದ್ಸಲ ಏನಾಗ್ಬಿಟ್ಟಿರುತ್ತೆ ಅಂದರೆ, ಸವಾಸ ದೋಷ ಸನ್ಯಾಸಿ ಕೆಟ್ಟ ಅನ್ನಂಗೆ ನಾವು ಹೊರ್ಗಿನವ್ರಿಗೋಸ್ಕರ ನಮ್ಮ ಫ್ಯಾಮಿಲಿ ಬಗ್ಗೆ ಚಿಂತೆ ಮಾಡೋದು ಬಿಟ್ಬಿಟ್ಟಿರ್ತೀವಿ, ಫ್ಯಾಮಿಲಿಗೆ ಟೈಮ್ ಕೊಡೋದು ಮರ್ತುಬಿಟ್ಟಿರ್ತೀವಿ. ಸೊ ಒಂದು ಕೆಲವೊಂದು ಟೈಮಲ್ಲಿ ಅನಿಸುತ್ತೆ, ಯೋಗ್ಯತೆ ಇಲ್ಲದೆ ಇರೋರಿಗೆಲ್ಲ ನಾವು ಟೈಮ್ ಕೊಟ್ಟಿರ್ತೀವಿ, ಯೋಗ್ಯತೆ ಇಲ್ಲದೆ ಇರೋರಿಗೆಲ್ಲ ಕೈ ಮೀರಿ ನಾವು ಮಾಡಿಬಿಟ್ಟಿರ್ತೀವಿ ಅಂತ ಕೆಲವೊಂದೊಂದ್ಸಲಿ ಬೇಜಾರು ಮಾಡ್ಕೋತೀವಿ. ಸೊ ಇರೋ ಒಂದು ಚಿಕ್ಕ ಜೀವನದಲ್ಲಿ ಆದಷ್ಟು ನಿಮ್ಮ ಫ್ಯಾಮಿಲಿಗೆ ಟೈಮ್ ಕೊಡಿ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ನಿಮ್ಗೆ ಏನೇ ಒಂದು ಕಷ್ಟ ಆದರೂ, ಈಗ ನೋಡಿ ನಾನು ಮೊನ್ನೆ ಹಾಸ್ಪಿಟಲಲ್ಲಿ ಹೋಗಿ ಅಡ್ಮಿಂಟ್ ಆದೆ, ಅವತ್ತು ಬಂದಿದ್ದು ನನ್ನ ಫ್ಯಾಮಿಲಿಯವರು, ಅಕ್ಕಪಕ್ಕದ ಮನೆಯವರು ಯಾರೂ ನನಗೆ ಬಂದಿಲ್ಲ ನೋಡೋದಕ್ಕೆ. ಸೊ ನನ್ನ ನನಗೆ ಒಂದು ಅರ್ಥ ಆಗಿರೋ ವಿಷಯ ಏನು ಅಂತಂದರೆ, ಯಾರಿಗೆ ಯಾರೂ ಆಗಲ್ಲ, ನಮ್ಮ ಮನೆಯವರಷ್ಟೇ ನಮಗೆ ಆಗೋದು. ಒಂದು ಕಷ್ಟ ಇರಲಿ ಸುಖ ಇರಲಿ. ಇವತ್ತು ನೋಡಿ ನಮ್ಮ ಮನೇಲಿ ಹಬ್ಬದ ಊಟ ಮಾಡ್ತಾಯಿದ್ದೀವಿ ಅಂತಂದರೆ ಅದು ನನ್ನ ನಮ್ಮ ಅಮ್ಮನಿಂದನೇ ಕಾರಣ. ಯಾರೋ ಅಕ್ಕಪಕ್ಕದ ಮನೆಯವರಿಂದ ನನ್ನ ಮನೇಲಿ ಹಬ್ಬದ ಊಟ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಆ ದೇವರು ನನಗೆ ಏನರಲ್ಲಿ ಸುಖ ಕೊಟ್ಟಿದ್ದಾನೋ ಇಲ್ವೋ ಗೊತ್ತಿಲ್ಲ ನನಗೆ. ನಾನು ಪೂಜೆ ಮಾಡೋ ರಾಯರಂತೂ ನನ್ನ ಎಲ್ಲೂ ನನ್ನನ್ನು ತಲೆ ಬಗ್ಸೋ ಥರ ಮಾಡಿಲ್ಲ, ಮಾಡೋದು ಇಲ್ಲ ಅಂತ ಆ ನಂಬಿಕೆ ನನಗಿದೆ. ನನ್ನ ಜೀವನದಲ್ಲಿ ನಾನು ಕೇಳ್ಕೊಳ್ಳೋದು ಇದು ಒಂದೇ, ನನ್ನ ಫ್ಯಾಮಿಲಿ ಜೊತೆ ನಾನು ತುಂಬ ಖುಷಿಯಾಗಿದ್ದೀನಿ. ನನ್ನ ಈ ಜೀವನ ಇವ್ರ ಜೊತೆನೇ ಇದೇ ಥರ ಸಾಗಲಿ ಅನ್ನೋದೇ ನನ್ನ ಒಂದು ಆಸೆ. ಈ ವರ್ಷ ನಮ್ಮ ಮನೆಯಲ್ಲಿ ಹಬ್ಬದ ಅಡುಗೆ ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡಿದರು. ನಮ್ಮ ಮನೆಯಲ್ಲಿ ಯಾವುದೇ ಒಂದು ಫಂಕ್ಷನ್ ಆಗಲಿ, ಒಂದು ಹಬ್ಬ ಆಗಲಿ, ನಮ್ಮ ಮನೆಯಲ್ಲಿ ಏನು ಆಲೂಗಡ್ಡೆ ಪಲ್ಯ ಮತ್ತು ವಡೆ, ಹೆಸರು ಬೇಳೆ, ಈ ಸಲ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಗೋರಿಕ ಪಲ್ಯ ಮಾಡಿದರು. ನಮ್ಮ ಮನೆಯಲ್ಲಿ ಏನೇ ಒಂದು ಹಬ್ಬ ಮಾಡಿದ್ರು ಆಲೂಗಡ್ಡೆ ಪಲ್ಯ ಮಾತ್ರ ಕಂಪಲ್ಸರಿ ಇದ್ದೇ ಇರುತ್ತೆ. ಯಾಕಂದರೆ ನಮ್ಮ ಮನೇಲಿ ಎಲ್ಲರಿಗೂ ಆ ಪಲ್ಯ ತುಂಬ ಇಷ್ಟ. ಬಟ್ ಇವತ್ತಂತೂ ನಮ್ಮ ಮನೇಲಿ ಅಡುಗೆ ಸೂಪರಾಗಿತ್ತು. ನೋಡಿ, ನಮ್ಮ ಜೀವನದಲ್ಲಿ ಕೆಟ್ಟ ದಿನಗಳನ್ನೆಲ್ಲ ನೋಡಾದ್ಮೇಲೆ ನಮಗೆ ಒಳ್ಳೆ ದಿನಗಳು. ಯಾಕೆಂದರೆ ಅಯ್ಯೋ ಭಗವಂತ ನನಗೆ ಎಷ್ಟು ಕಷ್ಟ ಕೊಡ್ತಿದ್ದೇನಪ್ಪ ಅಂತ ನಾವು ಭಗವಂತನ ಬೈಕೋತೀವಿ. ಆದರೆ ಭಗವಂತ ಏನು ಮಾಡ್ತಾರೆ ಹೇಳಿ, ಯಾರ್ಯಾರ ಯೋಗ್ಯತೆ ಏನು, ಯಾರ್ಯಾರು ಏನು ಅನ್ನೋದನ್ನು ಕಷ್ಟದಲ್ಲಿ ತೋರಿಸ್ಕೊಟ್ಬಿಡ್ತಾರೆ ನಮಗೆ. ಅದನ್ನು ಒಂದು ನಾವು ತಿಳ್ಕೊಂಡ್ಬಿಟ್ಟ ಅಂದರೆ ಒಳ್ಳೆ ದಿನಗಳು ಬಂದಾಗ ನಾವು ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಹೋಗಬೇಕು. ನೋಡಿ, ಈ ಥರ ಎಲ್ಲ ಎಷ್ಟೋ ಜನದ ಹತ್ರ ದುಡ್ಡಿರುತ್ತೆ, ಆಸ್ತಿ ಇರುತ್ತೆ, ಅಂತಸ್ತಿರುತ್ತೆ, ಈ ಥರ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋ ಯೋಗ ಇರಲ್ಲ, ಕಾಯಿಲೆಗಳಿರುತ್ತೆ, ಒಂದು ತಿಂದರೆ ಒಂದು ಹೆಚ್ಚು ಅನ್ನೋ ಥರ ಪ್ರಾಬ್ಲಮ್ಗಳಿರುತ್ತೆ. ಸೊ ಅದು ಏನು ಮಾಡೋಕ್ಕಾಗಲ್ಲ, ಭಗವಂತನ ಇಚ್ಛೆ. ಇವತ್ತು ನಾವು ಇಷ್ಟು ನೆಮ್ಮದಿಯಾಗಿ ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ ಅಂದರೆ ಅದು ದೇವರ ಇಚ್ಛೆನೇ ಹೊರತು ನಮ್ಮ ಇಚ್ಛೆ ಇಲ್ಲಿ ಏನೂ ಇಲ್ಲ.
ನೋಡ್ರಿ, ನನ್ನ ತಮ್ಮ ರೌಡಿ ರಂಗಣ್ಣ ಇಲ್ಲೇ ನಮ್ಮ ಜೊತೆಲೇ ಎಲೆಯಲ್ಲಿ ಹಾಕೊಂಡು ಊಟ ಮಾಡು ಅಂತಂದ್ರೆ ಇಲ್ವಂತೆ, ಸಪ್ರೇಟಾಗಿ ಹಾಕೊಂಡು ಬಾಲ್ಕನಿನಲ್ಲಿ ಕುತ್ಕೊಂಡು ತಿಂತಾನಂತೆ. ನೋಡಿ, ನಮ್ಮ ಮನೆ ರಾಜ ಹುಲಿಗಳು ಇವ್ರಿಬ್ರು. ಇಡೋ ಅಮ್ಮನ ಫೋನಲ್ಲಿ.
ಓಯ್, ಯಾರವನು? ಎತ್ತಿಡೋ ಫೋನು. ಫೋನ್ ಇಲ್ಲ ಅಂದರೆ ನಿನಗೆ ಊಟ ಹೊಟ್ಟೆ ಒಳಗಡೆ ಹೋಗಲ್ಲ ಅಲ್ವಾ? ಆ ಎತ್ತಿಡು ಮೋನ, ಫೋನ್ ನೋಡ್ಕೊಂಡು ಊಟ ಮಾಡಬಾರ್ದು, ಎತ್ತಿಡು. ನೋಡಿ, ಡೈನಿಂಗ್ ಟೇಬಲ್ ಇದ್ದರು ಹಬ್ಬದ ಟೈಮಲ್ಲಿ ಈ ಥರ ಬಾಳೆ ಎಲೆಯಲ್ಲಿ ಊಟ ಮಾಡಿದ್ರೇ ಒಂಥರ ಸಮಾಧಾನ ಅಲ್ವಾ ಸೌಮ್ಯ? <laughs> ರಿಯಾಕ್ಷನ್ ನೋಡಿ ನನ್ನ ತಂಗಿದು ಹೆಂಗಿದೆ. ಹಾವು ಕಣ್ಣೋ, ಹಾವು ಕಣ್ಣೋ.
ಯಾವಾಗಲೂ ನನ್ನ ಮೈದ ತುಂಬ ಬ್ಯುಸಿ ಇರ್ತಾನೆ. ನನ್ನ ತಂಗಿಯವ್ರ ಯಜಮಾನರು ಈ ವರ್ಷ ನೋಡಿ ಫ್ರೀ ಮಾಡಿಕೊಂಡು ಅವರು ಹಬ್ಬದ ಟೈಮಲ್ಲಿ ನಿಮ್ಮ ಮನೇಲಿದ್ದು ಹಬ್ಬದ ಊಟ ಮಾಡಿದ್ದಾರೆ. ಸೊ ನಮಗೆ ಅದು ಒಂದು ಖುಷಿ ಆಯಿತು ಈ ವರ್ಷ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. Thank you.